ಎಲ್ರಿಗೂ ನಮಸ್ಕಾರ. ಎಲ್ಲ ಹೇಗಿದ್ದೀರಾ? ಭಗವಂತ ಎಲ್ಲರನ್ನೂ ಚೆನ್ನಾಗಿಟ್ಟಿರಲಿ ಅಂತ ಕೇಳ್ಕೊಳ್ತೀನಿ. ಇವತ್ತು ಮನೆಯಲ್ಲೇ ಇದ್ದೀನಿ ಫ್ರೀಯಾಗಿ, ಹಾಗಾಗಿ ಸ್ವಲ್ಪ ಗಿಡದ ಕೆಲಸ ಮಾಡಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ದಿನ ಅಲ್ಲಿ ಇಲ್ಲಿ ಹೊರಗಡೆ ಹೋಗೋದ್ರಿಂದ ಆ ಗಿಡಗಳಿಗೆ ಏನು ಗೊಬ್ಬರ ಹಾಕಿ ಅದನ್ನು ಆರೈಕೆ ಮಾಡಿ ತುಂಬ ದಿನ ಆಯಿತು. ಹಾಗಾಗಿ ಇವತ್ತು ಸ್ವಲ್ಪ ಗಿಡದ ಬಗ್ಗೆ ನೋಡೋಣ, ಸ್ವಲ್ಪ ಏನಾದರೂ ಗಿಡಕ್ಕೆ ಗೊಬ್ಬರ ಹಾಕಿ ಸ್ವಲ್ಪ ಆರೈಕೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಇವತ್ತು ಅದನ್ನು ನಿಮಗೆ ನಾನು ಏನು ಮಾಡ್ತೀನಿ ಅಂತ ತೋರಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಒಂದು ಎರಡನೇದಾಗಿ, ಈಗ ಎಲ್ಲ ಗಿಡ ಮರಗಳೆಲ್ಲ ಒಣಗಿ ಆ ಪಕ್ಕದ ಮನೆಯವ್ರದ್ದು ಮತ್ತು ನಮ್ಮ ಮನೆಯದು ಎಲ್ಲ ಹೊಂಗೆ ಮರಗಳು ಎಲೆಗಳು ಒಣಗಿ ಪೂರ್ತಿ ಕಾಂಪೌಂಡಿಂದ ಒಳಗಡೆ ಕಾಂಪೌಂಡ್ ಹೊರಗಡೆ ತುಂಬ ಎಲೆಗಳಾಗ್ಬಿಟ್ಟು ನೋಡೋಕ್ಕೆ ತುಂಬ ಅಸಹ್ಯ. ಬರೀ ಎಲೆಗಳೇ ಕಾಣಿಸ್ತಾ ಇದೆ, ನೆಲನೇ ಕಾಣಿಸ್ತಾ ಇಲ್ಲ, ಹಾಗಾಗ್ಬಿಟ್ಟಿದೆ. ಹಾಗಾಗಿ ಇವತ್ತು ಸ್ವಲ್ಪ ಅದನ್ನೆಲ್ಲ ಕ್ಲೀನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಇನ್ನೊಂದು ಸ್ವಲ್ಪ ಗಿಡಗಳಿಗೂ ಆರೈಕೆ ಮಾಡೋಣ ಇವತ್ತು ಅಂತ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಇವತ್ತು ಫ್ರೀಯಾಗಿ ಮನೇಲಿದ್ದೀನಿ. ಅಂದರೆ ನಾನೇನು ದಿನ ಭಾರಿ ಏನೋ ದೊಡ್ಡ ಕೆಲಸ ಮಾಡಿಬಿಡ್ತೀನಿ, ಭಾರಿ ನಾನು ಬ್ಯುಸಿ ಅಂತ ಹೇಳ್ತಾ ಇಲ್ಲ. ಏನೇ ಆದರೂ ಹೋಯ್ ಈಗ ಮನೆಯಲ್ಲಿ ಏನೇ ಕೆಲಸ ಹೊರಗಡೆ ಕೆಲಸ ಇದ್ದರೆ ಹೋಗಬೇಕು, ಮಾಡಬೇಕು, ಒಂದು ಕಾರ್ಯಕ್ರಮಗಳಿಗಿದ್ದರೆ ಹೋಗಬೇಕು. ಹಾಗಾಗಿ ಸ್ವಲ್ಪ ಹೊರಗಡೆ ಇರುವ ಹೋದಿದ್ದ ದಿನ ಹೊರಗಡೆ ಹೋಗಿ ಬಂದಾಗ ಇನ್ನು ಅಷ್ಟರಲ್ಲಿ ಬಿಸಿಲಾಗುತ್ತೆ, ಏನೂ ಕೆಲಸ ಮಾಡೋಕ್ಕಾಗಲ್ಲ. ಹಾಗಾಗಿ ಹೊರಗಡೆ ಹೋಗಿ ಬಂದಮೇಲೆ ತುಂಬ ಟಯರ್ಡ್ ಆಗಿರುತ್ತೆ, ಆಯಾಸ ಆಗಿರುತ್ತೆ, ಹಾಗಾಗಿ ಏನೂ ಮಾಡೋಕ್ಕಾಗಲ್ಲ. ಹಾಗಾಗಿ ನಾನು ಹೇಳ್ತಾ ಇರೋದು, ಇನ್ನೇನು ನಾನು ತುಂಬ ಬ್ಯುಸಿ ಅಂತ ನಾನು ಹೇಳ್ತಾ ಇಲ್ಲ. ಏನೇ ಕೆಲಸ ಇಲ್ಲದೆ ಒಂದು ಕಾರ್ಯಕ್ರಮಕ್ಕೆ ನಮಗೆ ಮೈಸೂರಿಗೆ ಹೋಗಬೇಕು ಅಂದರೆ ಇಲ್ಲಿಂದ ಒಂದು ಇಪ್ಪತ್ತೆರಡು ಇಪ್ಪತ್ತ್ಮೂರು ಕಿಲೋಮೀಟ್ರ್ ಆಗೋದ್ರಿಂದ ನಾವು ಇಲ್ಲಿ ಇಲ್ಲಿಂದ ನಾನು ಮೈಸೂರಿಗೆ ಹೋಗಿ ಒಂದು ಕೆಲಸನೋ ಇನ್ನೊಂದು ಅಥವಾ ಒಂದು ಕಾರ್ಯಕ್ರಮನೋ ಮುಗಿಸ್ಕೊಂಡು ನಾನು ಮನೆಗೆ ಬರಬೇಕು ಅಂತ ಅಂದರೆ ಮಧ್ಯಾಹ್ನ ಸಾಯಂಕಾಲ ಆಗೇ ಆಗುತ್ತೆ, ಸಾಯಂಕಾಲ ಆಗೋಗುತ್ತೆ. ಅಷ್ಟೊತ್ತವರೆಗೆ ನನಗೆ ತುಂಬ ಆಯಾಸ ಆಗಿರುತ್ತೆ, ಇನ್ನು ಬಂದು ಏನೂ ಮಾಡೋಕ್ಕಾಗೋದಿಲ್ಲ. ಹೀಗೆ ನಮ್ಮನೆಯವರು ಸ್ವಲ್ಪ ತಲಹರಟೆ ಜಾಸ್ತಿ, ವಿಡಿಯೋ ಮಾಡ್ತಿದ್ದಾಳೆ ಅಂತಂದರೂ ಬೇಕು ಅಂತ ಏನಾದರೂ ಶಬ್ದ ಮಾಡ್ತಾ ಇರ್ತಾರೆ. ಸುಮ್ಮ ಸುಮ್ಮನೆ ಕೆಮ್ಮೋದು, ಸುಮ್ಮ ಸುಮ್ಮನೆ ಅಕ್ಷಿ ಮಾಡೋದು, ಹೀಗೆ ಮಾಡ್ತಾ ಇರ್ತಾರೆ. ಪರವಾಗಿಲ್ಲ ಬಿಡಿ, ಆಯಿತಾ. ಹಾಗಾಗಿ ನಾನು ಬಂದ ಮೇಲೆ ಏನೂ ನಾನು ಕೆಲಸ ಮಾಡೋಕ್ಕಾಗೋದಿಲ್ಲ. ಸದ್ಯ ಅಡುಗೆ ಮಾಡ್ಕೊಂಡು ತಿಂದು ಮಲಗುವ ಮಲಗಿದ್ರೆ ಸಾಕು ಅಂತ ಅನಿಸ್ತಾ ಇರುತ್ತೆ. ಹಾಗಾಗಿ ಏನೂ ಮಾಡೋಕ್ಕಾಗಿರಲ್ಲ. ಇವತ್ತು ನಾನು ಫ್ರೀಯಾಗಿ ಮನೇಲಿದ್ದೀನಿ, ಹಾಗಾಗಿ ಸ್ವಲ್ಪ ಗಿಡದ ವ್ಯವಸ್ಥೆ ಏನು ಅಂತ ನೋಡೋಣ, ಸ್ವಲ್ಪ ಆರೈಕೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ನಾನೇನು ದೊಡ್ಡ ತೋಟ ಮಾಡಿಲ್ಲ ಅಥವಾ ಏನು ಏನಿಲ್ಲ, ಇರೋ ಒಂದು ಪುಟ್ಟ ಜಾಗದಲ್ಲಿ ಇರೋ ಒಂದು ನಾಲ್ಕಾರು ಗಿಡಗಳನ್ನು ಸ್ವಲ್ಪ ಹಾಗೆ ಆರೈಕೆ ಆರೈಕೆ ಮಾಡಿಕೊಂಡು ನೋಡೋಣ ಹೇಗೆ ಅಂತ. ನಾನು ಮೊದಲು ಮಕ್ಕಳೆಲ್ಲ ಮದುವೆ ಆಗಿ ನಾನು ಮನೇಲಿ ಒಬ್ಬಳೇ ಇರುವ ಹಂಗಾದ ಆದಾಗ ಸ್ವಲ್ಪ ಬೇ ಟೈಮ್ ಪಾಸ್ಗೋಸ್ಕರ ಸ್ವಲ್ಪ, ಜೊತೆಗೆ ಬದುಕಿನ ಅಗತ್ಯ, ಅವಶ್ಯಕತೆ, ಅನಿವಾರ್ಯ, ಹಾಗಾಗಿ ಒಂದೆರಡು ಮೂರು ಕಡೆ ಕೆಲಸ ಮಾಡ್ತಾಯಿದ್ನಲ್ಲ, ಅಲ್ಲಿ ಈಗ ಬಿಟ್ಟಿದ್ದೀನಿ, ಈಗ ಮನೇಲಿದ್ದೀನಿ. ಅವರು ಏನಾದರೂ ಎಕ್ಸ್ಟ್ರಾ ಕೆಲಸ ಇದ್ದಿದ್ದ ದಿನಕ್ಕೆ ನನಗೆ ಫೋನ್ ಮಾಡ್ತಾರೆ. ಹಾಗೆ ಹೋಗಿ ಅವ್ರಿಗೆ ಕೆಲಸ ಮಾಡಿಕೊಟ್ಟು ಬರ್ತೀನಿ. ಅದರಲ್ಲಿ ಒಂದಷ್ಟು ಇಷ್ಟು ಅಂತ ಕೊಡ್ತಾರೆ. ಹಾಗಾಗಿ ನಾನು ಅಲ್ಲೂ ಹೋಗೋದ್ರಿಂದ ಸ್ವಲ್ಪ ಬ್ಯುಸಿ ಇರ್ತೀನಿ. ಮತ್ತು ಬೇರೆ ಕಾರ್ಯಕ್ರಮಗಳೇನಾದರೂ ಇದ್ದರೆ, ಒಂದು ಮದುವೆನೋ ಎಂಗೇಜ್ಮೆಂಟೋ ಒಂದು ಗೃಹ ಪ್ರವೇಶನೋ ಏನೇ ಇದ್ರೂ ನಮ್ಮನೆಯವ್ರು ಎಲ್ಲೂ ಹೋಗಲ್ಲ, ನಾನೇ ಹೋಗಬೇಕಾಗಿರೋದ್ರಿಂದ ಸ್ವಲ್ಪ ಹಾಗಾಗಿ ಪ್ರತಿದಿನ ಏನಾದರೂ ಒಂದು ಕೆಲಸಕ್ಕೆ ನಾನು ಬ್ಯುಸಿ ಇರ್ತೀನಿ. ಹಾಗಾಗಿ ಹೋಗಿ ಬರೋದೇ ನನಗೆ ಒಂದು ದಿನ ಆಗೋಗುತ್ತೆ. ಹಾಗಾಗಿ ಇವತ್ತು ಫ್ರೀ ಇದ್ದೀನಲ್ಲ ಅಂತಂದ್ಬಿಟ್ಟು ಇವತ್ತು ಸ್ವಲ್ಪ ಗಿಡದ ಕೆಲಸ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮ ಜೊತೆ ಮಾತಾಡ್ತಾ ನಾನು ಗಿಡದ ಕೆಲಸ ಮಾಡ್ತೀನಿ, ಬನ್ನಿ. ನಿಮಗೆ ನಾನು ಮೊದಲೇ ಹೇಳಿದಾಗೆ ನಮ್ಮದೇನು ದೊಡ್ಡ ತೋಟ ಅಲ್ಲ, ಮನೆ ಮುಂದೆ ಇರೋ ಪುಟ್ಟ ಜಾಗದಲ್ಲಿ ಒಂದು ನಾಲ್ಕಾರು ಗಿಡಗಳನ್ನು ಹಾಕ್ಕೊಂಡಿದ್ದೀನಿ. ಅದನ್ನೇ ಸ್ವಲ್ಪ ನಾನು ನೋಡ್ಕೊಳ್ತಾ ಇದ್ದೀನಿ ಅಷ್ಟೇ. ಒಟ್ಟಿನಲ್ಲಿ ಮನೆಗೆ ಸಾಮಾನ್ಯ ಬಂದವರೆಲ್ಲ ಹೇಳ್ತಾರೆ, ಮನೆ ಮುಂದೆ ತುಂಬ ಚೆನ್ನಾಗಿದೆ, ಗಿಡಗಳಿರೋದ್ರಿಂದ ತುಂಬ ಚೆನ್ನಾಗಿದೆ, ತಂಪಾಗಿದೆ, ಮತ್ತು ಸೀಬೆ ಗಿಡ ಮತ್ತು ಸಪೋಟ ಗಿಡ ಇದೆಲ್ಲ ಇರೋದು, ಇದು ಇರೋದ್ರಿಂದ ಒಂದೊಂದೇ ಗಿಡ ಇರೋದು, ಹೆಚ್ಚಿಗೆ ಏನಿಲ್ಲ. ಇರೋದ್ರಿಂದ ಅವ್ರು ಬಂದಾಗ ಒಂದು ಹಣ್ಣು ಅದು ಇದು ಸಿಕ್ಕ ನೋಡಿದಾಗ ಅವ್ರುಗಳಿಗೆಲ್ಲ ಒಂಥರ ಬಂದವ್ರಿಗೆ ಖುಷಿ ಆಗುತ್ತೆ, ಚೆನ್ನಾಗಿದೆ ಮನೆ, ವಾತಾವರಣ ಚೆನ್ನಾಗಿದೆ. ಅವರು ಬಂದವರು ಹಾಗಂದಾಗ ಏನೋ ಮನಸ್ಸಿಗೆ ಒಂಥರ ಖುಷಿ, ನಾನು ಮಾಡಿದ್ದು ನನ್ನ ಶ್ರಮ ಸಾರ್ಥಕ ಆಯಿತು ಅಂತ ನನಗೆ ಮನಸ್ಸಿನಲ್ಲಿ ಖುಷಿ ಆಗುತ್ತೆ. ಅಷ್ಟೇ ಸಾಕು, ಇನ್ನು ನಾನು ಅದರಿಂದ ಏನೂ ಅಪೇಕ್ಷೆ ಮಾಡಲ್ಲ. ಒಂದು ಎರಡನೇದಾಗಿ ನಾನು ಯಾಕೋ ಗಂಟ್ಲು, ನನ್ನ ಸ್ನೇಹಿತೆ ಕೂಡ ಹೇಳ್ತಾ ಇದ್ಲು ಮೊನ್ನೆ ದಿನ, ಯಾಕೆ ನಿನ್ನ ಗಂಟ್ಲು ಒಂದು ರೀತಿ ತುಂಬ ಒಡ್ಕೊಂಡು ಹಾಗಾಗಿದೆಯಲ್ಲ ಅಂತ. ಏನೋ ಗೊತ್ತಿಲ್ಲ ನನಗೆ ಯಾಕೆ ಹೀಗಾಗಿದೆ ಅಂತ ಗೊತ್ತಿಲ್ಲ. ಒಟ್ಟಿನಲ್ಲಿ ಗಂಟ್ಲು ಸ್ವಲ್ಪ ಕರ್ಕಶ ಆಗ್ತಾಯಿದೆ, ಹಾಗಾಗಿ ಸ್ವಲ್ಪ ನೀವು ಅಡ್ಜಸ್ಟ್ ಮಾಡ್ಕೊಳ್ಬೇಕು ನನ್ನ ಧ್ವನಿ. ಇನ್ನು ಕೆಲವರು ಕಮೆಂಟ್ ಮಾಡಿದರು, ಮೇಡಮ್ ನಿಮ್ಮ ಧ್ವನಿ ತುಂಬ ಚೆನ್ನಾಗಿದೆ, ನಿಮ್ಮ ವಾಯ್ಸ್ ಚೆನ್ನಾಗಿದೆ ಅಂತ. ಗೊತ್ತಿಲ್ಲ, ಪ್ರಪಂಚದಲ್ಲಿ ಇಂಥ ವಾಯ್ಸ್ ಚೆನ್ನಾಗಿದೆ ಅಂತನ್ನೋರು ಇದ್ದಾರಲ್ಲ ಅಂತಲೂ ಒಂದು ರೀತಿ ಖುಷಿಯಾಗುತ್ತೆ. ಹೇಗೋ ಒಟ್ಟಿನಲ್ಲಿ ನಾನು ಏನು ಹೇಳ್ತಾ ಇದ್ದೆ ಅಂದರೆ, ಅದೇ ಮನೆಗೆ ಬಂದವರು ಇಲ್ಲಿ ಚೆನ್ನಾಗಿದೆ ವಾತಾವರಣ, ಗಿಡ ಮರ ಎಲ್ಲ ನೋಡ್ತಾ ಇದ್ದರೆ ಖುಷಿಯಾಗುತ್ತೆ ಅಂತಂದರೆ ಅವ್ರಿಗಿಂತ ಹೆಚ್ಚಾಗಿ ನನಗೆ ಖುಷಿ ಆಗುತ್ತೆ, ನನ್ನ ಶ್ರಮ ಸಾರ್ಥಕ ಆಯಿತು ಅನಿಸುತ್ತೆ. ನನಗೂ ಅಷ್ಟೇ, ಯಾರಾದರೂ ಬಂದಾಗ ಯಾರಾದರೂ ಮನೆಗೆ ಬಂದಾಗ ನನ್ನಲ್ಲಿ ಇರೋವಂಥ ಈ ಹಣ್ಣುಗಳೇನಿದೆ ಅದನ್ನು ಅವರು ಕೊಡೋದೇ ನನಗೊಂದು ಖುಷಿ, ಒಂದು ಸಂತೋಷ. ಹಾಗಾಗಿ ಅದರ ಆರೈಕೆ ಮಾಡಲೇಬೇಕಲ್ವ. ಯಾವುದೇ ಆದ್ರೂ ನಾವು ಆರೈಕೆ ಮಾಡಿದ್ರೇ ಅಲ್ವಾ ಅದು ಚೆನ್ನಾಗಿ ಬೆಳೆಯೋದು. ನಾನು ನೋಡಿದ ಹಾಗೆ ಈ ಗಿಡಗಳು ಸ್ವಲ್ಪ ಆರೈಕೆ ಮಾಡದೇ ಇದ್ದರೆ ಎಲ್ಲ ಒಣಗಿ ಹೋಗ್ತವೆ, ಮತ್ತು ಕಾಯಿ ಬಿಡಲ್ಲ, ಹೂ ಬಿಡಲ್ಲ, ಹೀಗಾಗುತ್ತೆ. ಹಾಗಾಗಿ ಪ್ರತಿದಿನ ಮಾಡದೇ ಇದ್ರೂ ಇದ್ರ ಕೆಲಸ ಒಂದು ವಾರಕ್ಕೆ ವಾರಕ್ಕೋ ಅಥವಾ ಹದಿನೈದು ದಿನಕ್ಕೋ ಅಥವಾ ಕೊನೆಗೆ ತಿಂಗಳಿಗೊಂದು ಸಲ ಆದ್ರೂ ನಾವು ಇದನ್ನು ನೋಡ್ಕೋಬೇಕು, ಪಾತಿ ಮಾಡಬೇಕು, ಸ್ವಲ್ಪ ಗೊಬ್ಬರ ಹಾಕಬೇಕು. ಹೀಗೆ ಮಾಡಿ ಮಾಡಿದರೆ ಸ್ವಲ್ಪ ಗಿಡಗಳು ಚೆನ್ನಾಗಿರುತ್ತೆ. ಇನ್ನೇನೂ ಇಲ್ಲ, ಇದೇ ನನ್ನ ಪುಟ್ಟ ಪ್ರಪಂಚ. ಹಾಗಾಗಿ ನಾನೇನು ದೊಡ್ಡ ತೋಟ ಮಾಡದೆ ಮಾಡದೇ ಇದ್ರೂ ಈ ಒಂದು ಪುಟ್ಟ ಜಾಗದಲ್ಲೇ ಈ ಒಂದು ಪುಟ್ಟ ಜಾಗನೇ ನನಗೆ ಅರಮನೆ, ಈ ಒಂದು ಪುಟ್ಟ ಜಾಗನೇ ನನಗೆ ನನ್ನ ಪ್ರಪಂಚ ಅಂತ ಹೇಳ್ತೀನಿ. ಮಾತೇ ಜಾಸ್ತಿ ಆಯಿತು ಅನಿಸುತ್ತೆ, ಬನ್ನಿ ಆ ಕಡೆ ಗಿಡದ ಕಡೆ ಹೋಗೋಣ.
ಮನೆಯಲ್ಲಿರುವಂಥ ತರಕಾರಿ ಸಿಪ್ಪೆಗಳು ಮತ್ತು ಬಾಳೆಹಣ್ಣು ಸಿಪ್ಪೆ ಮತ್ತು ದೇವ್ರ ಫೋಟೋ ಮೇಲೆ ಹಾಕ್ತೀವಲ್ಲ ಹೂವು, ಅದು ಒಣಗಿರೋ ಹೂವು ಎಲ್ಲನೂ ನಾನು ಹೊರಗಡೆಗೆ ಬಿಸಾಕಲ್ಲ, ಎಲ್ಲ ನೋಡಿ ಗೊಬ್ಬರಕ್ಕೆ ಹಾಕ್ತೀನಿ. ಹಾಗಾಗಿ ಮೊದಲೇನು ಮಾಡ್ತಾಯಿದ್ದೀನಿ, ನಾನು ಗೊಬ್ಬರದ ಗುಂಡಿ ಅಂತ ಒಂದು ಮಾಡ್ಕೊಂಡಿದ್ದೀನಿ, ಅದರಲ್ಲಿ ಸಾಕಷ್ಟು ಹಾಕಿದ್ದೀನಿ, ಅದು ತುಂಬಿದೆ. ಹಾಗಾಗಿ ಈಗೇನು ಮಾಡ್ತೀನಿ ನಾನು, ಡೈರೆಕ್ಟಾಗಿ ಗಿಡಗಳ ಬುಡಕ್ಕೆ ಹಾಕ್ಬಿಡ್ತೀನಿ ಬೇರ್ಗೆ. ನೋಡಿ ಇಲ್ಲಿ ಈ ಮಾವಿನ ಗಿಡಕ್ಕೆ ನಾನು ಜಾಗ ಮಾಡ್ಕೊಂಡಿದ್ದೀನಿ ಕೆಳಗಡೆ. ಈಗ ಇದನ್ನೆಲ್ಲ ನಾನು ಈ ಗಿಡದ ಬುಡಕ್ಕೆ ಹಾಕ್ತೀನಿ. ಹಾಕ್ಬಿಟ್ಟು ಇದ್ರ ಮೇಲೆ ನಾನು ಇನ್ನೂ ಒಣಗಿದ ಕ ಎಲೆಗಳು ಮತ್ತು ಗೊಬ್ಬರ, ಹಸುವಿನ ಗೊಬ್ಬರ ಎಲ್ಲ ಹಾಕ್ತೀನಿ, ತೋರಿಸ್ತೀನಿ ನಿಮಗೆ. ನೋಡಿ ನಾನು ಹೀಗೆ ಹಾಕೋದ್ರಿಂದ ನೋಡಿ ಎರೆಹುಳುಗಳು ಎಷ್ಟೊಂದು ಅದ ಅದೇ ಬಂದಿರೋದು. ನಾನೇನು ಎರೆಹುಳುಗಳು ತಂದು ಹಾಕಿಲ್ಲ, ಎರೆಹುಳು ನಾನು ಹೀಗೆ ಗೊಬ್ಬರ ಅಲ್ಲೇ ಮಾಡ್ತಾ ಇರೋದ್ರಿಂದ ಎರೆಹುಳುಗಳು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಎರೆಹುಳುಗಳು ಇದ್ದಷ್ಟು ಒಳ್ಳೆಯದೇನೆ, ಎರೆಹುಳುಗಳು ಬಂದಷ್ಟು ಭೂಮಿ ಫಲವತ್ತಾಗುತ್ತೆ ಅಂತ ಹೇಳ್ತಾರೆ. ಮತ್ತು ಗಿಡಗಳ ಕೆಳಗಡೆನೂ ಯಾವಾಗಲೂ ತೇವಾಂಶ ಕಾಯ್ಕೊಂಡಿರುತ್ತೆ ಎರೆಹುಳುಗಳಿದ್ದರೆ, ಮತ್ತು ಭೂಮಿ ಸಡಲವಾಗಿರುತ್ತೆ, ಬೇರು ಬಿಡೋಕೆ ಮತ್ತು ಗಿಡ ಬೆಳಿ ಗಿಡ ಬೆಳೆಯೋಕೆ ಎಲ್ಲ ತುಂಬ ಅನುಕೂಲ ಮಾಡುತ್ತೆ ಎರೆಹುಳುಗಳು. ರೈತನ ಮಿತ್ರ ಅಂತ ಹೇಳ್ತಾರೆ ಅದನ್ನು, ಅದು ನಿಮಗೆಲ್ಲ ಗೊತ್ತಿದೆ, ನಾನೇನು ಹೇಳಬೇಕಾಗಿಲ್ಲ. ಇನ್ನು ನಾನು ಆಗಲೇ ನಿಮಗೆ ಹೇಳ್ದಂಗೆ ಮನೆ ಹೊರಗಡೆ ಇರೋ ಹೊಂಗೆ ಮರಗಳಿಂದ ಮ ಕಾಂಪೌಂಡ್ ಒಳಗಡೆ ಮತ್ತು ಕಾಂಪೌಂಡ್ ಹೊರಗಡೆ ಎಲ್ಲ ತುಂಬ ನೋಡಿ ಎಲೆಗಳು ಎಲ್ಲ ಒಣಗಿ ಹೇಗೆ ರಾಶಿಯಾಗಿ ಬಿದ್ದಿದೆ ಅಂತ. ಅದನ್ನೆಲ್ಲ ಸುಮ್ಮನೆ ಬೆಂಕಿ ಹಾಕಿ ಸುಟ್ಟಾಕೋದಕ್ಕಿಂತ ಇದನ್ನೇ ಗೊಬ್ಬರ ಮಾಡ್ಕೊಳ್ಬೇಕು ಅಂತಂದ್ಬಿಟ್ಟು ನಾನು ಏನು ಮಾಡ್ತಾಯಿದ್ದೀನಿ, ಇದನ್ನೆಲ್ಲ ತಗೊಂಡು ಪುಡಿ ಮಾಡಿಬಿಟ್ಟು ಅದನ್ನು ನಾನು ಗಿಡದ ಬುಡಕ್ಕೆ ಹಾಕ್ತೀನಿ. ಹಾಗಾಗಿ ಅದು ವೇಸ್ಟ್ ಏನಾಗೋದಿಲ್ಲ, ಗಿಡಕ್ಕೆ ಒಳ್ಳೆ ಗೊಬ್ಬರ ಆಗುತ್ತೆ. ಎರೆಹುಳುಗಳಿಗೆ ಈ ಒಣಗಿದ ಎಲೆಗಳೇ ಒಳ್ಳೆಯ ಆಹಾರ. ಹಾಗಾಗಿ ಈ ನಾವು ಒಣಗಿದ ಎಲೆ ಹಾಕಿದಷ್ಟು ಗಿಡದಲ್ಲಿ ಗಿಡದ ಬುಡದಲ್ಲಿ ಎರೆಹುಳುಗಳ ಸಂತತಿ ಜಾಸ್ತಿ ಆಗುತ್ತೆ ಅಂತ ಹೇಳ್ತಾರೆ.
ಸಾಮಾನ್ಯವಾಗಿ ಎಲ್ಲರೂ ಹೇಳೋದೇನು ಅಂತಂದರೆ, ಹೇಗೆ ನೀನು ಅಷ್ಟೊಂದು ಕೆಲಸ ಮಾಡ್ತೀಯ, ನಮ್ಗೆ ಆಗೋದೇ ಇಲ್ವಲ್ಲ ಹಾಗೆ ಅಂತ ಅಂತಾರೆ. ಆದರೆ ನನಗೂ ಸಾಕಾಗುತ್ತೆ, ನನಗೂ ನೋಡಿ ಸೊಂಟ ನೋವು ಬರುತ್ತೆ. ಆದರೂ ನನಗೆ ಈ ಕೆಲಸಗಳೆಲ್ಲ ತುಂಬ ಇಷ್ಟ. ಗಿಡ ಬೆಳೆಸೋದು, ಗಿಡಕ್ಕೆ ಪಾತಿ ಮಾಡೋದು, ಗೊಬ್ಬರ ಹಾಕೋದು, ನನಗೇನೋ ಇದು ತುಂಬ ಮನಸ್ಸಿಗೆ ಇಷ್ಟವಾಗುವಂಥ ಕೆಲಸ. ಹಾಗಾಗಿ ಕಷ್ಟವಾದರೂ ನಾನು ಮಾಡ್ತೀನಿ. ಹೀಗೆ ನಮ್ಗೆ ಇಷ್ಟವಾದ ಕೆಲಸದಲ್ಲಿ ನಾವು ತೊಡಗಿಸ್ಕೊಂಡ್ರೆ ನಮ್ಮಲ್ಲಿರೋ ದುಃಖ, ದುಮ್ಮಾನ, ಬೇಜಾರು ಎಲ್ಲವನ್ನೂ ಮರಿಬೋದು. ಜೊತೆಗೆ ನಮ್ಮನ್ನು ನಾವು ಬ್ಯುಸಿಯಾಗಿಟ್ಕೊಳ್ಬೋದು ಅಂತ ನನ್ನ ಭಾವನೆ. ಈಗ ನಾನು ಆ ಒಣಗಿ ಪುಡಿ ಮಾಡಿದ್ದ ಎಲೆಗಳನ್ನೆಲ್ಲ ಈಗ ಗಿಡದ ಬುಡಕ್ಕೆ ಹಾಕ್ತಾಯಿದ್ದೀನಿ. ಅಂದರೆ ನಾನು ನಿಮಗೆ ಮಾವಿನ ಗಿಡಕ್ಕೆ ಹಾಕೋದನ್ನು ಮಾತ್ರ ತೋರಿಸ್ತಾ ಇದ್ದೀನಿ. ಇದೇ ರೀತಿ ನಾನು ಎಲ್ಲ ಗಿಡಗಳಿಗೂ ಹಾಕ್ತೀನಿ. ನೋಡಿ, ಈಗ ಒಣಗಿದ ಎಲೆಗಳನ್ನ ಇನ್ನಷ್ಟು ಸ್ವಲ್ಪ ಪುಡಿ ಮಾಡ್ತೀನಿ. ನಾನು ಯಾಕೆ ಪುಡಿ ಮಾಡ್ತೀನಿ ಅಂದರೆ ಹಂಗೆ ಹಾಗೆ ಹಾಕ್ ಹಾಕ್ಬೋದು, ಎರೆಹುಳುಗಳು ಹಾಗೆ ತಿಂತವೆ. ಆದರೆ ನಾವು ಪುಡಿ ಮಾಡಿಕೊಟ್ಟಷ್ಟು ಅವಕ್ಕೆ ಇನ್ನೂ ಒಳ್ಳೆ ಆಹಾರ ಬೇಗ ಸಿಗುತ್ತಲ್ವ. ನಾವು ಹಾಗೆ ಅಲ್ವಾ, ಚೆನ್ನಾಗಿ ಅಗೆದು ನುಂಗಬೇಕು ಅಂತೀವಲ್ಲ, ಹಾಗಾಗಿ ತಿನ್ನೋದಕ್ಕಿಂತ ಅಗೆದು ನುಂಗಿದ್ರೆ ಚೆನ್ನಾಗಿ ಆರಗಣೆ ಆಗುತ್ತೆ ನಮಗೆ. ಹಾಗೆಯೇ ಈಗ ಎರೆಹುಳುಗಳಿಗೂ ಅಷ್ಟೇ ಸ್ವಲ್ಪ ಪುಡಿ ಮಾಡಿ ಹಾಕಿದ್ರೆ ಅವಕ್ಕೂ ತಿನ್ನೋಕ್ಕೆ ಸರಾಗಾಗುತ್ತೆ ಅಂತ ಅಷ್ಟೇ. ಇದಾದಮೇಲೆ ಈಗ ಸ್ವಲ್ಪ ಮಟ್ಟಿಗೆ ಒಣಗಿದ್ವಂತ ಒಣಗಿದಂಥ ಸಗಣಿಯನ್ನು ಹಾಕ್ತಾಯಿದ್ದೀನಿ. ಅದನ್ನು ನೋಡಿ ಸುತ್ತಲೂ ಗಿಡದ ಸುತ್ತಲೂ ಹಾಕಬೇಕು. ಹೀಗೆ ಹಾಕ್ಬಿಟ್ಟು ಒಣಗಿದ ಎಲೆ ಮೇಲೆ ಈ ಸಗಣಿ ಹಾಕಬೇಕು. ಇದಾದಮೇಲೆ ಸ್ವಲ್ಪ ಹಸಿ ಸಗಣಿನ ಕಲಿಸ್ಕೋಬೇಕು. ಹೀಗೆ ನೋಡಿ, ಸ್ವಲ್ಪ ನೀರಲ್ಲಿ ಹಸಿ ಸಗಣಿನ ಕಲಿಸ್ಕೊಂಡು ಇದನ್ನು ಅದ್ರ ಮೇಲೆ ನಾವು ಚಿಮುಕಿಸ್ಬೇಕು. ಇದೊಂಥರ ರಸಗವಳ ಇದ್ದ ಹಾಗೆ ಎರೆಹುಳುಗಳಿಗೆ. ಮತ್ತು ಗಿಡಕ್ಕೂ ಒಳ್ಳೆ ಆರೈಕೆ ಆಗುತ್ತೆ, ಇದು ಒಳ್ಳೆ ಪೋಷಕಾಂಶ ಸಿಗುತ್ತೆ. ಈ ನಾವು ಯಾವಾಗ ಈ ಹಸುವಿನ ಗೊಬ್ಬರ ಹೆಚ್ಚಾಗಿ ಉಪಯೋಗಿಸ್ತೀವಿ ಆವಾಗ ಗಿಡಗಳಿಗೆ ಒಳ್ಳೆ ಪೋಷಕಾಂಶ ಸಿಗುತ್ತೆ. ಇದೆಲ್ಲ ಆದಮೇಲೆ ಕೊನೆಯಲ್ಲಿ ಈಗ ನಾವು ಸ್ವಲ್ಪ ಮಣ್ಣನ್ನು ಉದುರಿಸ್ಬಿಡ್ಬೇಕು. ಮೇಲೆ ಸ್ವಲ್ಪ ಮಣ್ಣು ಹಾಕಿ ಮುಚ್ಚಿಬಿಟ್ರೆ ಇದನ್ನು ಇನ್ನೂ ಏನು ಅದು ಬೇಕಿದ್ರೆ ನೀವು ಹದಿನೈದು ನಾವು ತಿಂಗಳವರೆಗೂ ಗಿಡ ಚೆನ್ನಾಗಿ ಅದು ಪೋಷಣೆ ಆಗುತ್ತೆ. ಇನ್ನು ಇಲ್ಲಿಗೆ ಗಿಡ ಈ ಕೆಲಸ ಮುಗೀತು ನನಗೆ. ಇನ್ನು ಗಿಡಗಳಿಗೆ ಸ್ವಲ್ಪ ಹಣ್ಣು ಬಿಟ್ಟಿರೋ ಗಿಡಗಳಿಗೆಲ್ಲ ಇರುವೆಗಳು ಬಂದಿದೆ, ಹಾಗಾಗಿ ಸ್ವಲ್ಪ ಅದಕ್ಕೆ ಔಷಧಿಗಳು ಸಿಂಪಡಿಸ್ಬೇಕು. ಈ ವೈ ಗಿಡಗಳಿಗೆ ವೈಟ್ ಬಗ್ಸು ಅಂತ ಎಲ್ಲ ಬರುತ್ತಲ್ಲ, ಅದಕ್ಕೆ ನನಗೆ ಯಾವ ಔಷಧಿ ಅಂತ ಗೊತ್ತಿಲ್ಲ. ಗೊಬ್ಬರದ ಅಂಗಡಿಯವ್ರನ್ನೇ ಕೇಳಿದ್ದಕ್ಕೆ ಅವರು ಇದನ್ನು ಕೊಟ್ಟರು ನನಗೆ, ಇದನ್ನು ನೀರಲ್ಲಿ ಹಾಕಿ ಬೆರೆಸಿ ಸಿಂಪಡಿಸಿ ಅಂತ. ಹಾಗಾಗಿ ನಾನು ಇದನ್ನು ನನಗೆ ಎಷ್ಟು ಬೇಕೋ ಅಷ್ಟು ಆಗಾಗ ಒಂದೊಂದು ಸ್ಪೂನು ಎರಡು ಸ್ಪೂನು ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ನಾನು ಇದಕ್ಕೆ ನೀರು ಮಿಕ್ಸ್ ಮಾಡಿಕೊಂಡು ನಾನು ಗಿಡಗಳಿಗೆ ಸಿಂಪಡಿಸ್ತೀನಿ. ನಾನು ಇದನ್ನು ಹಾಕಿದಾಗ ಯಾವ ಇನ್ಸೆಕ್ಟ್ಸ್ ಆಗಲ್ಲ ಮತ್ತು ಇರುವೆಗಳು ಬರಲ್ಲ, ಗಿಡ ಚೆನ್ನಾಗಿ ಬೆಳೆಯೋಕ್ಕೆ ಅನುಕೂಲ ಆಗುತ್ತೆ. ಇದನ್ನು ಸಿಂಪಡಿಸೋಕ್ಕೂ ಅಷ್ಟೇ ನಾನು ದುಡ್ಡು ಕೊಟ್ಟು ಹೊರಗಡೆ ಎಲ್ಲ ಅದನ್ನು ಬಾಟ್ಲ್ಗಳೆಲ್ಲ ತೊಗೊಳಕ್ಕೆ ಹೋಗಲ್ಲ. ಮನೆಯಲ್ಲೇ ವಾಟರ್ ಬಾಟ್ಲ್ಗಳಿರುತ್ತಲ್ಲ ಅದನ್ನೇ ತೊಗೊಂಡು ನೋಡಿ ಕ್ಯಾಪ್ಗೆ ಹೀಗೆ ನಾನೇ ಹೋಲ್ ಮಾಡ್ಕೊಂಡಿರ್ತೀನಿ. ಈ ಹೋಲ್ ಮಾಡ್ಕೊಂಡಿರೋ ಕ್ಯಾಪನ್ನು ಇಲ್ಲಿಗೆ ಹಾಕಿ ನಾನು ಈ ಔಷಧಿ ಸಿಂಪಡಿಸ್ಬೇಕಲ್ಲ ಅದನ್ನು ಇಲ್ಲಿ ಬಾಟ್ಲಿಗೆ ತುಂಬಿಕೊಂಡು ನಾನು ಹಾಗೆ ಸಿಂಪಡಿಸ್ತೀನಿ ಇದನ್ನು.
ಈ ನುಗ್ಗೆ ಗಿಡ ನಿಮಗೆ ಮೊದಲೊಂದು ಸಲ ನಾನು ತೋರಿಸಿದ್ನಲ್ಲ, ಇದೊಂದು ವಿಚಿತ್ರವಾದ ನುಗ್ಗೆ ಗಿಡ ಅಂತಲೇ ಹೇಳ್ಬೋದು. ಬರೀ ಹೂ ಬಿಡುತ್ತೆ, ಹೂ ಬಿಡುತ್ತೆ, ಗಿಡದ ತುಂಬ ಹೂ ಬಿಡುತ್ತೆ, ಕಾಯಿ ಮಾತ್ರ ಬಿಡಲ್ಲ. ನೋಡಿ, ಇವತ್ತು ಒಂದೇ ಒಂದು ಇಷ್ಟು ದೊಡ್ಡ ಮರಕ್ಕೆ ಒಂದೇ ಒಂದು ಕಾಯಿ ಬಿಟ್ಟಿದೆ ಅಷ್ಟೇ. ಇನ್ನು ಹೂವೆಲ್ಲ ಉದುರೋಗುತ್ತೆ. ಅದು ಯಾಕೆ ಉದುರುತ್ತೋ ಹೂವು ಏನೂ ನನಗೆ ಗೊತ್ತಿಲ್ಲ. ವಿಡಿಯೋ ನೋಡ್ತಾ ಇರೋ ಯಾರಿಗಾದ್ರೂ ಇದ್ರ ಬಗ್ಗೆ ಗೊತ್ತಿದ್ದರೆ ದಯವಿಟ್ಟು ನನಗೆ ಕಮೆಂಟ್ನಲ್ಲಿ ತಿಳಿಸಿ ಆಯಿತಾ. ಮಾವಿನ ಗಿಡ ಈಗ ಸ್ವಲ್ಪ ಚಿಗುರ್ತಾ ಇದೆ ನೋಡಿ, ಈಗ ಸ್ವಲ್ಪ ಎಲ್ಲ ಚಿಗುರೊಡೆದಿದೆ ಚೆನ್ನಾಗಿ. ಓಕೆ ಫ್ರೆಂಡ್ಸ್, ನೀವೂ ಸಾಧ್ಯವಾದಷ್ಟು ಗಿಡಗಳನ್ನು ಬೆಳೆಸಿ, ನಿಮ್ಮ ಮನೆಗಳಲ್ಲಿ ಇರುವಂಥ ಸ್ವಲ್ಪ ಜಾಗದಲ್ಲಾದ್ರೂ ಒಂದೋ ಎರಡೋ ಗಿಡಗಳನ್ನು ಹಾಕಿ ಹಸಿರು ಬೆಳೆಸಿ, ಹಸಿರು ಉಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ ಅಲ್ಲ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.